ಹಾಯ್, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇನ್ನು ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಅಮ್ಮಮ್ಮನೆ ಪೂಜೆ ಇಟ್ಟಿದ್ರು ಅಯ್ಯಪ್ಪ ಸ್ವಾಮಿದು, ಹಾಗಾಗಿ ನಾನು ಹೋಗಬೇಕಾಗಿತ್ತು. ಇನ್ನು ಮಧ್ಯಾಹ್ನಕ್ಕೆ ಬಾ, ಇಲ್ಲಿ ಕೆಲಸ ಇದೆ, ಅಡುಗೆ ಕೆಲಸ ನೀವೇ ಮಾಡಬೇಕು ಅಂತ ನಮ್ಮ ಅಮ್ಮಂದು ಆರ್ಡ್ರ್ ಆಗಿತ್ತು. ಹಾಗಾಗಿ ತಿಂಡಿ ಮಾಡೋಕ್ಕೆ ಹೋಗಲಿಲ್ಲ. ಭಾನುವಾರ ಬೆಳಗ್ಗೆನೇ ಬಿಗ್ಗಿಯಾಗಿ ಮುದ್ದೆ ಮಾಡಿಟ್ಟು, ಸಾಂಬಾರು ಮಾಡಿಟ್ಟು ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸ್ಕೊಂಡೆ. ಮಕ್ಕಳು ಕೂಡ ಹೋಮ್ವರ್ಕ್ ಎಲ್ಲ ಮಾಡಿ ಮುಗಿಸಿದ್ರು. ಇನ್ನು ಮಧ್ಯಾಹ್ನನೇ ಹೋಗಬೇಕಿತ್ತು, ಹಾಗಾಗಿ ಕೆಲಸದವರಿಗೆಲ್ಲ ಒಂದು ಗಂಟೆಗೆ ಊಟ ಕೊಟ್ಟು ನಾನು ಹೊರಟೆ. ನನ್ನ ತಮ್ಮ ಬಂದು ಕರ್ಕೊಂಡು ಹೋಗ್ತಿದ್ದಾನೆ. ಇನ್ನು ನಮ್ಮನೆಯವ್ರಿಗೆ ಬರೋಕ್ಕಾಗಲ್ಲ, ಯಾಕಂದರೆ ಮನೆಯವ್ರಲ್ಲಿ ಕೆಲಸದವ್ರು ಇರ್ತಾರಲ್ವ, ಹಾಗಾಗಿ ಮನೆ ಹತ್ರನೇ ಇರಲೇಬೇಕು. ಬರ್ತಾ ಅಮ್ಮ ತರಕಾರಿ ಎಲ್ಲ ತೊಗೊಂಬರಕ್ಕೆ ಹೇಳಿದರು. ನಾನು ಮತ್ತು ನನ್ನ ತಮ್ಮ ತರಕಾರಿಗಳೆಲ್ಲ ತೊಗೊಂಡು ಊರಿಗೆ ಹೋಗ್ತಾಯಿದ್ದೀವಿ. ನಾವು ಹೋಗೋಷ್ಟರಲ್ಲಿ ನಮ್ಮ ಅತ್ತೆ ಮಗಳು, ಅತ್ತೆ ಹಾಗೆ ನನ್ನ ತಂಗಿರೆಲ್ಲ ಸೇರಿಕೊಂಡು ಒಬ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದರು. ಒಬ್ಬಟ್ಟು ಮಾಡ್ತಾಯಿದ್ರು. ನಾನು ಹೋಗೋದನ್ನೇ ಕಾಯ್ತಾಯಿದ್ರು ತರಕಾರಿ ಹಚ್ಕೊಳ್ಳೋಕ್ಕೆ, ಯಾಕಂದರೆ ನಾನು ತರಕಾರಿ ತೊಗೊಂಡು ಹೋಗ್ಬೇಕಿತ್ತಲ್ವ, ಹಾಗಾಗಿ ನಾನು ಹೋದ್ಮೇಲೆ ಎಲ್ಲರೂ ಸೇರಿಕೊಂಡು ತರಕಾರಿ ಹಚ್ಕೊಂಡು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಪೂಜೆಗೆ ಎಲ್ಲ ಸ್ವಾಮಿಗಳು ಸೇರಿಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡ್ರು. ನಾವು ಎಲ್ಲರೂ ಕೂತ್ಕೊಂಡು ಓತ್ಲ ಹೊಡ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾವು ಎಲ್ಲರೂ ಸೇರಿಕೊಂಡು ಏಳು ಗಂಟೆ ಅಷ್ಟರಲ್ಲಿ ಅಡುಗೆ ಕೆಲಸನ ಮುಗಿಸ್ಕೊಂಡು, ಅಷ್ಟರಲ್ಲಿ ಸ್ವಾಮಿಗಳು ಕಾಲುವೆಗೆ ಹೋಗಿ ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿಯಾಗಿ ಬಂದರು.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ಶರಣಂ ಅಪ್ಪ ಓಂ ಗುರುನಾಥ ಸದ್ಗುರುನಾಥ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ.
ಸೋದರನೇ, ಸೋದರನೇ, ವಸ್ತ್ರಧಾರಿಯೇ, ವಸ್ತ್ರಧಾರಿಯೇ, ಓಂ
ಇನ್ನು ಏಳು ಗಂಟೆಗೆಲ್ಲ ಪೂಜೆ ಸ್ಟಾರ್ಟ್ ಮಾಡಿ ಹತ್ತು ಗಂಟೆವರೆಗೂ ಭಜನೆ ಪೂಜೆ ಅಂತ ಆಯಿತು. ಹತ್ತು ಗಂಟೆಗೆ ಮುಗಿಸಿದ್ರು. ಆಮೇಲೆ ಸ್ವಾಮಿಗಳಿಗೆಲ್ಲ ಊಟ ಕೊಟ್ಟು, ಬರೋರಿಗೆಲ್ಲ ಊಟ ಕೊಟ್ಟು, ನಾವೆಲ್ಲ ಊಟ ಮಾಡಿ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಯಿತು. ಇನ್ನು ಬೆಳಗ್ಗೆಲ್ಲ ಎದ್ದು ನಾನು ಊರಿಗೆ ಹೋಗಬೇಕಾಗಿತ್ತು. ಯಾಕಂದರೆ ಮಕ್ಕಳು ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಹೋಗ್ಬೇಕಲ್ವ, ಮತ್ತು ಮನೆ ಹತ್ರ ಕೆಲಸದವರು ಇದ್ದಾರೆ, ಹಂಗಾಗಿ ಹೋಗಬೇಕಾಗಿತ್ತು. ಹಾಗೆ ಮಲ್ಕೊಂಡ್ವಿ. ಬೆಳಗ್ಗೆ ಬೇಗ ಎದ್ದು ಊರ ಕಡೆ ಹೊರಟ್ವಿ ಅಂತ ಹೇಳ್ತಾ ಇವತ್ತಿನ ಪುಟಾಣಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಅಟ್ಲೀಸ್ಟ್ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.